ನಮಸ್ಕಾರ. ಇವತ್ತು ತುರ್ತಾಗಿ ಒಂದು ಪ್ರೆಸ್ ಮೀಟ್ ಮಾಡುವಂಥ ಸಂದರ್ಭ ನಮ್ಮ ಕೋಲಾರ ಜಿಲ್ಲೆಯ ಸೀನಿಯರ್ ಶಾಸಕರು ಮತ್ತು ನಮ್ಮ ಒಕ್ಕೂಟದ ನಿರ್ದೇಶಕರು ಮತ್ತು ನಮ್ಮ ಸ್ನೇಹಿತರು ಆದ ನಾರಾಯಣಸ್ವಾಮಿ ಅವರು ನಮ್ಮ ಆಡಳಿತ ಮಂಡಳಿ ನಿನ್ನೆ ಆಡಳಿತ ಮಂಡಳಿಯ ಸಭೆ, ಆ ಸಭೆಯಲ್ಲಿ ಕೆಲವು ತೀರ್ಮಾನಗಳ ವಿರುದ್ಧವಾಗಿ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಬಂದಿದೆ. ಆದ್ದರಿಂದ ನಾನು ಕೂಡ ಒಂದು ಮಾಹಿತಿಯನ್ನು ಕೊಡಬೇಕಾಗ್ತದೆ ಜನತೆಗೆ ಅನ್ನೋ ವಿಷಯದಿಂದ ನಿಮ್ಮನ್ನೆಲ್ಲ ಸಭೆ ಕರೆದಿದ್ದೀನಿ. ನಮ್ಮ ಆಡಳಿತ ಮಂಡಳಿ 25ನೇ ತಾರೀಕು ಆಡಳಿತ ಮಂಡಳಿ ಸಭೆ ಮಾಡ್ತೀವಿ. ಆ ಸಭೆಯಲ್ಲಿ ನಾರಾಯಣಸ್ವಾಮಿ ಅವರು ಭಾಗವಹಿಸಿರುವುದಿಲ್ಲ. ಇನ್ನೆಲ್ಲ ಆಡಳಿತ ಮಂಡಳಿ ಸದಸ್ಯರೆಲ್ಲ ಭಾಗವಹಿಸಿ ನಾವು ಜನರಲ್ ಬಾಡಿ ಮಾಡಬೇಕು. ಆ ಜನರಲ್ ಬಾಡಿ ಮಾಡಬೇಕಾದ್ರೆ ಪ್ರತಿ ವರ್ಷ ಸೆಪ್ಟೆಂಬರ್ 25ನೇ ತಾರೀಕು ಒಳಗಡೆ ಜನರಲ್ ಬಾಡಿ ಮಾಡಬೇಕಾಗ್ತದೆ. ಆ ಡೇಟ್ ಒಳಗಡೆ ಮಾಡದೇ ಇದ್ರೆ ಅದು ನೇರವಾಗಿ ಆಡಳಿತ ಮಂಡಳಿ ಮೇಲೆ ಹೊಣೆ ಬರ್ತದೆ. ಕಾನೂನು ಪ್ರಕಾರ ಏನಾದರೂ ಆಗ್ಬೋದು, ಆಡಳಿತ ಮಂಡಳಿ ಸೂಪರ್ ಸೀಟು ಆಗ್ಬೋದು, ಆಡಳಿತ ಮಂಡಳಿ ಮೇಲೆ ಕ್ರಮ ಕೂಡ ವಹಿಸ್ಬೋದು. ಅದರಿಂದ ನಮ್ಮ 25ನೇ ತಾರೀಕು ಆಡಳಿತ ಮಂಡಳಿಯಲ್ಲಿ ನಾವು 25ನೇ ತಾರೀಕು ಒಂದು ಸಾಮಾನ್ಯ ಜನರಲ್ ಬಾಡಿ ಕರೀಬೇಕು ಅಂತ ತೀರ್ಮಾನ ಆಯಿತು. ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ 59 ಕಾಲಂ 27 ಅನ್ವಯ ಪ್ರತಿ ವರ್ಷ ಸಹಕಾರ ಸಂಸ್ಥೆಗಳು ಈ ಸೆಪ್ಟೆಂಬರ್ 25ರ ಒಳಗಡೆ ಸಾಮಾನ್ಯ ಸಭೆ ನಡೆಸಬೇಕು ಅಂತ ಒಂದು ನಿಯಮ ಕೂಡ ಇರೋದ್ರಿಂದ ನಾವು ಆಡಳಿತ ಮಂಡಳಿ ಒಬ್ಬರು ಆಬ್ಸೆಂಟ್ ಆಗಿ ಎಲ್ಲರೂ ಕೂಡ ತೀರ್ಮಾನ ತಗೊಂಡಿದ್ದೀವಿ. ಆ ತೀರ್ಮಾನ ಪ್ರಕಾರ ನಾವು ಏನು 25ನೇ ತಾರೀಕು ಜನರಲ್ ಬಾಡಿ ಕರೆದಿದ್ವಿ, ಮತ್ತೆ ಒಂದು ಎಮರ್ಜೆನ್ಸಿ ಬೋರ್ಡ್ ಕರಿಬೇಕಾಗ್ತದೆ. ಕಾರಣ ಏನು, ಈ ವರ್ಷ 5 ವರ್ಷದಲ್ಲಿ, ಒಂದು ವರ್ಷದಲ್ಲಿ ನಮ್ಮ ಆಡಳಿತ ಮಂಡಳಿ ಏನಿತ್ತು, ಆಡಳಿತ ಮಂಡಳಿಯಲ್ಲಿ ಏನೇನು ಕಾರ್ಯಕ್ರಮ ತಗೊಂಡಿದ್ವಿ ಒಂದು ವರ್ಷದಲ್ಲಿ, ಮತ್ತೆ ಆಡಳಿತ ಅಧಿಕಾರಿ ಬರ್ತಾರೆ, ಆಡಳಿತ ಮಂಡಳಿ ಹೋದ್ಮೇಲೆ ಆಡಳಿತ ಅಧಿಕಾರಿ ಕಾಲದಲ್ಲಿ ಏನೇನು ಒಕ್ಕೂಟಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳು ತಗೊಂಡಿದ್ವಿ, ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ತಗೊಂಡು ಅದೆಲ್ಲ ಕೂಡ ನಾವು ಅಜೆಂಡಾ ಕಳಿಸ್ಬೇಕಾಗ್ತದೆ. ಅಜೆಂಡಾದಲ್ಲಿ ಒಂದು ಬುಕ್ಲೆಟ್ ಮಾಡಿ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳಿಗೆ ಕಳಿಸ್ಕೊಡ್ಬೇಕಾಗ್ತದೆ. ಸುಮಾರು 1100 ಪುಟ ಇರ್ತದೆ ಅದು, 1100 ಪುಟ ಇರ್ತದೆ. ಇಷ್ಟೊಂದು ಇದನ್ನ ಮಾಹಿತಿಯನ್ನು ನಾವು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳಿಗೆ ಕೊಟ್ಟು ಮತ್ತೆ ಅವರಿಗೆ 15 ದಿವಸ ಮೊದಲು ಕೊಡಬೇಕಾಗ್ತದೆ. ನಾವು 15 ದಿವಸ ಮೊದಲು ಕೊಟ್ಟು ಅವ್ರಿಗೆ ಏನಾದರೂ ಡೌಟ್ಸ್ ಇದ್ದರೆ ಆ ಜನರಲ್ ಬಾಡಿಯಲ್ಲಿ ಮಾತಾಡೋಕ್ಕೆ ಕೂಡ ಅವಕಾಶ ಇದೆ, ಅದು ಸಂಪ್ರದಾಯ ಅದು. ಅದರಿಂದ ನಾವು ನಿನ್ನೆ ತುರ್ತು ಸಭೆಯನ್ನು ಕರೆದ್ವಿ. 30ನೇ ತಾರೀಕು ನಿನ್ನೆ ಎಮರ್ಜೆನ್ಸಿ ಬೋರ್ಡ್ ಮೀಟಿಂಗ್ ಕೂಡ ಕರೆದಿದ್ವಿ ನಾವು. ತುರ್ತು ಸಭೆ ಕರೆಯೋದಕ್ಕೆ ಅವಕಾಶ ಕೂಡ ಇದೆ. ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ 159/14 ಏಕೆ 2 ಅನ್ವಯ ಅಧ್ಯಕ್ಷರ ತೀರ್ಮಾನದಂತೆ ತುರ್ತು ಸಭೆ ಕರೀಬೋದು. 3 ದಿವಸ ಮೊದಲು ನೋಟಿಸನ್ನು ಕೊಟ್ಟು ತುರ್ತು ಸಭೆ ಕರೆಯೋದಕ್ಕೂ ಕೂಡ ಅವಕಾಶ ಇದೆ. ಆ ಅವಕಾಶ ಪ್ರಕಾರ ನಿನ್ನೆ ನಾವು ತುರ್ತು ಸಭೆಯನ್ನ ಕರೆದಿದ್ವಿ. ತುರ್ತು ಸಭೆಯಲ್ಲಿ 16 ಜನ ನಿರ್ದೇಶಕರು ಕೂಡ ಭಾಗವಹಿಸಿದರು. 16 ಜನ ನಿರ್ದೇಶಕರು ಭಾಗವಹಿಸಿ ನಾವು ಜನರಲ್ ಬಾಡಿಯಲ್ಲಿ ಮಂಡನೆ ಮಾಡೋಂಥವು ಏನೇನಿದೆಯೋ, ಹೊಸದಾಗಿ ಏನಾದರೂ ಜನರಲ್ ಬಾಡಿ ಮುಂದೆ ಇಡೋಂಥದ್ದು ಏನೇನು ಇದ್ದರೆ ಅದೆಲ್ಲ ಕೂಡ ಚರ್ಚೆ ಆಯಿತು. ನಮ್ಮ ಸನ್ಮಾನ್ಯ ನಾರಾಯಣಸ್ವಾಮಿ ಅವರಿಗೆ ಈ ಒಂದು ವರ್ಷದ ಆರ್ಥಿಕ ವ್ಯವಹಾರಗಳು ಒಕ್ಕೂಟದಲ್ಲಿ ಏನೇನು ಇರ್ತೋ ಅದೆಲ್ಲ ಕೂಡ ಸಬ್ಜೆಕ್ಟ್ ಏನಿತ್ತೋ ಅದೆಲ್ಲ ಹೊಸದಾಗಿ ತೀರ್ಮಾನ ತಗೊಂತಾ ಇದ್ರಿ ನೀವು, ಫೈನಾನ್ಸ್ ವಿಷಯಗಳು ತುರ್ತು ಸಭೆಯಲ್ಲಿ ತಗೊಂಬಾರ್ದು ಅನ್ನೋದನ್ನು ತಕರಾರು ಕೂಡ ಚರ್ಚೆ ಬಂತಲ್ಲಿ. ಅವಾಗ ಎಲ್ಲ ನಿರ್ದೇಶಕರುಗಳು ನಾನು ಕೂಡ ಸೇರಿ ಅಧಿಕಾರಿಗಳು ಕೂಡ ಸೇರಿ ಇದು ಆರ್ಥಿಕವಾಗಿ ಇವತ್ತಿನ ಸಭೆಯಲ್ಲಿ ತಗೊಂಡಂಥ ತೀರ್ಮಾನ ಅಲ್ಲ, ಒಂದು ವರ್ಷದ ಆರ್ಥಿಕ ತೀರ್ಮಾನಗಳನ್ನ ಮತ್ತೆ ಬೇರೆ ಬೇರೆ ಡೆವಲಪ್ಮೆಂಟ್ಸ್ ಅನ್ನ ಜನರಲ್ ಬಾಡಿಯಲ್ಲಿ ಮಂಡನೆ ಮಾಡೋದು ಸಬ್ಜೆಕ್ಟ್ಸ್ ಇದು ಅಂದ್ರೂ ಕೂಡ ಅದು ಒಪ್ಪಕ್ಕೆ ರೆಡಿ ಇಲ್ಲ. ಇವತ್ತು ಸಭೆ ಮುಂದೂಡ್ರಿ, ಮತ್ತೆ ಸಭೆ ಮಾಡಬಾರ್ದು ಇವತ್ತು ಅಂತೇಳಿ ಅವರು ಮಾತಾಡಿದ್ರು. ಅವಾಗ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರುಗಳು ನಿಯಮ ಹೆಂಗಿದೆ, ನಾ 25ನೇ ತಾರೀಕು ಒಳಗೆ ಜನರಲ್ ಬಾಡಿ ಮಾಡದೇ ಇದ್ರೆ ಏನಾಗ್ತದೆ ಅನ್ನೋದು ಕೂಡ ಹೇಳಿದ್ರು ಸಹಿತ ಕೇಳಲಿಲ್ಲ. ಆಗ ಎಲ್ಲ ನಿರ್ದೇಶಕರು 16 ಜನ ನಿರ್ದೇಶಕರು ಏನು ಭಾಗವಹಿಸಿದ್ರೆ ಅದರಲ್ಲಿ ಒಬ್ಬರು ಬಿಟ್ಟರೆ, ನಾರಾಯಣಸ್ವಾಮಿ ಅವರು ಒಬ್ಬರು ಬಿಟ್ಟರೆ ಎಲ್ಲರೂ ಕೂಡ ಇಲ್ಲ, ಇದು ಯಾವುದೇ ಕಾರಣಕ್ಕೂ ಮುಂದೂಡಬಾರ್ದು, ಕಾನೂನಲ್ಲಿ ಅವಕಾಶ ಇಲ್ಲ, ನಾವು ಎಮರ್ಜೆನ್ಸಿ ಬೋರ್ಡಲ್ಲಿ ಫೈನಾನ್ಸ್ ವಿಷಯಗಳು ಹೊಸದಾಗಿ ತಗೊಳ್ಳೋಂಥ ತೀರ್ಮಾನಗಳು ಯಾವುದೂ ಇಲ್ಲ, ಅಂತ ತೀರ್ಮಾನ ಆಯಿತು. ಅವಾಗ ಡೀಸೆಂಟ್ ನೋಟ್ ಒಂದು ನಾರಾಯಣಸ್ವಾಮಿ ಬರ್ಕೊಟ್ರು. ಓಕೆ, ಅದು ರೆಕಾರ್ಡ್ ಆಯಿತು. ಅವ್ರ ಪಾಡಕ್ಕೆ ಅವರು ಹೋದರು. ಅದು ಹೋದ್ಮೇಲೆ ಹೋಗಿದ ತಕ್ಷಣ ಪ್ರೆಸ್ಸಿಗೆ ಕಳಿಸ್ಕೊಟ್ರು. ಅಲ್ಲಿ ಸುಮಾರು 32 ಅಜೆಂಡಾದಲ್ಲಿ ವಿಶೇಷ ಸಭೆಯಲ್ಲಿ 32 ಸಬ್ಜೆಕ್ಟ್ ಇಟ್ಟವ್ರೆ. ಸುಮಾರು 60 ಕೋಟಿಯಷ್ಟು ಆರ್ಥಿಕವಾಗಿ ಅನುಮೋದನೆ ತಗೊಳಕ್ಕೆ ಇಟ್ಬಿಟ್ಟವ್ರೆ 32 ಸಬ್ಜೆಕ್ಟ್ಗಳಲ್ಲಿ. ಅದಕ್ಕೆ ನಾನು ವಿರೋಧ ಮಾಡಿದ್ದೀನಿ, ನಾನು ಡೀಸೆಂಟ್ ನೋಟ್ ಬರ್ಸಿ ಬಂದ್ಬಿಟ್ಟಿದ್ದೀನಿ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ನಾನು ಈಗ ಹೇಳಿದಂಗೆ ಯಾವುದು ಕೂಡ ಆರ್ಥಿಕವಾಗಿ ತಗೊಂಡ ತೀರ್ಮಾನಗಳಲ್ಲ. ಅದೊಂದು ಕಡೆ ಆದರೆ, ಇನ್ನೊಂದು ಆಡಳಿತಾಧಿಕಾರಿ ಬಗ್ಗೆ ಮಾತಾಡಿದ್ದಾರೆ. ಆಡಳಿತಾಧಿಕಾರಿ ಕಾಲದಲ್ಲಿ ಸುಮಾರು 60 ಕೋಟಿಗಿಂತ ಹೆಚ್ಚಿಗೆ ಅಕ್ರಮ ಆಗಿದೆ ಅಂತ. ನಾನು ಒಬ್ಬ ಅಧ್ಯಕ್ಷನಾಗಿ 5 ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ, ಆಡಳಿತಾಧಿಕಾರಿ ಬಿಟ್ಕೊಟ್ಟಿದ್ದೀನಿ, ಮತ್ತೆ ಈಗ ಮತ್ತೆ ಅಧ್ಯಕ್ಷ ಆಗಿದ್ದೀನಿ. ಆಡಳಿತಾಧಿಕಾರಿ ಕಾಲದಲ್ಲಿ ಆ ಒಕ್ಕೂಟಕ್ಕೆ, ಸಂಸ್ಥೆಗೆ ಅವಶ್ಯಕತೆ ಇರುವಂತಹ ತೀರ್ಮಾನಗಳು ಆಗಿದೆ. ಅದು ಅವ್ಯವಹಾರ ಆಗಿದೆ ಅನ್ನೋದು ನಾನು ಹೇಳಬೇಕಾದ್ರೆ, ನಾನು ಕೂಡ ಅಲ್ಲಿ ಸುಮಾರು 7-8 ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿ ಯಾವುದೂ ಆಗಿಲ್ಲ. ಆದರೂ ಕೂಡ ಇದೇ ನಮ್ಮ ಶಾಸಕರಾದ ನಾರಾಯಣಸ್ವಾಮಿ ಅವರು ತಕರಾರು ಮಾಡಿದ್ರಿಂದ, ಎಲ್ಲ ತನಿಖೆ ಆಗಲೇಬೇಕು ಅಂದಿದ್ರಿಂದ ನಾನು ಸಭೆಯನ್ನು ಒಪ್ಪಿಸಿಕೊಂಡು ಸಭೆಯಲ್ಲಿ ಒಂದು ಕಮಿಟಿಯನ್ನ ಮಾಡಿ, ಆ ಕಮಿಟಿಯಲ್ಲಿ ಇದೇ ಶಾಸಕರ ನಾರಾಯಣಸ್ವಾಮಿ ಕೂಡ ಕಮಿಟಿ ಮೆಂಬರ್ ಮಾಡಿಕೊಂಡು ತನಿಖೆಯ ಕಮಿಟಿ ಮಾಡೋದು, ತನಿಖೆ ಮಾಡೋದಕ್ಕೆ ನಮ್ಮ ಆಡಳಿತ ಮಂಡಳಿಯ ನಿರ್ದೇಶಕರನ್ನು ಕೂಡ ಮಾಡಿಕೊಂಡು 4-5 ಜನ ಮಾಡಿ ಅದು ಕೂಡ ಒಂದು ಸಭೆ ಆಗಿದೆ. ನನ್ನ ಪ್ರಕಾರ ಇನ್ನೊಂದು 2 ಮೀಟಿಂಗಲ್ಲಿ ಆಡಳಿತ ಅಧಿಕಾರಿ ಕಾಲದಲ್ಲಿ ಏನಾದ್ರು ಆಗಿದೆಯಾ ಆಗಿಲ್ಲ ರಿಪೋರ್ಟು ಆಡಳಿತ ಮಂಡಳಿ ಸಭೆ ಮುಂದೆ ಬರಬೇಕಾಗ್ತದೆ. ಅದೊಂದು ಕಡೆ ಮತ್ತೆ ಮಾತಾಡಿದ್ದಾರೆ. ಅದ್ರ ಜೊತೆಗೆ ತನಿಖೆ ಆಗೋಕ್ ಮೊದಲೇ ಇವೆಲ್ಲ ಆಡಳಿತ ಮಂಡಳಿ ನಾವು ಒಪ್ಪಿಗೆ ಕೊಡೋದು ಹೆಂಗೆ ಅಂತ ಮಾತಾಡಿದ್ದಾರೆ. ನೀವು ಒಪ್ಪಿಗೆ ಕೊಡೋದಲ್ಲ, ಇದು ಜನರಲ್ ಬಾಡಿನಲ್ಲಿ ನಿಮ್ಮ ಅಪ್ಪ ಅಮ್ಮ ಪಾಪ ನನಗೆ ಗೊತ್ತಿರೋದು, ನನಗೆ ಊರೆಲ್ಲ ಸಂಬಂಧಿಕರು. ಅವತ್ತು BPL correct, ಇವತ್ತು BPL ಅಲ್ಲ. ಪ್ರೂಫ್ ಮಾಡ್ರಿ, ನಾನು ರಾಜೀನಾಮೆ ಕೊಟ್ಟು ಹೊರಟೋಗ್ತೀನಿ. ನಾನು ರಾಜಕಾರಣ ಬೇಡ ನನಗೆ.
ಜನ ನೋಡ್ತಾ ಇರ್ತಾರೆ, ನಾವೇನೇನು ಮಾತಾಡ್ತೀವಿ, ನಾವು ಯಾವ ರೀತಿ ನಡ್ಕೊಂತೀವಿ ನೋಡ್ತಾ ಇರ್ತಾರೆ. ಆಮೇಲೆ ತುಂಬಾ ನೋವು ಕೂಡ ಆಗ್ತದೆ ನನಗೆ. ಯಾರ ಮೇಲೆ ವಿರೋಧ ಮಾಡ್ತಾ ಇದ್ವಿ ನಾವು, ಯಾರ ವಿರುದ್ಧ ಮಾತಾಡ್ತಾ ಇದ್ವಿ? ಒಬ್ಬ ಸೀನಿಯರ್ ಮೋಸ್ಟ್, ಸುಮಾರು ಸಾರಿ ಹೇಳ್ಬಿಟ್ಟಿದ್ದೀನಿ ನಾನು ಇದನ್ನ, ಮತ್ತೆ ರಿಪೀಟ್ ಮಾಡ್ಬೇಕಾ? ಬೇಜಾರು ಕೂಡ ಆಗ್ತದೆ. ಒಬ್ಬ ಸೀನಿಯರ್ ಮೋಸ್ಟ್, ವಯಸ್ಸಲ್ಲಿ ನನಗಿಂತ ಸಿಕ್ಕೋನಾದ್ರೂ ಕೂಡ 3 ಸಾರಿ ಶಾಸಕನಾಗಿದೆಯಾ. ಆಮೇಲೆ ನೀನು ಕೂಡ ನನ್ನಂಗೆ ಕೆಳಂತದಿಂದ ಬಂದಿದೀಯಾ, ದೊಡ್ಡ ಶ್ರೀಮಂತರ ಮಗನಲ್ಲ ನೀನು. It's great. ಶ್ರೀಮಂತರ ಮಕ್ಕಳು ರಾಜಕೀಯ ಬರೋದು, ಶ್ರೀಮಂತರ ಮಕ್ಕಳು ಶ್ರೀಮಂತರಾಗೋದು ದೊಡ್ಡದಲ್ಲ. ನೀನು ತುಂಬಾ ಕೆಳಂತದಿಂದ ಬುದ್ಧಿಮಂತನ ಮಾಡಿಕೊಂಡು ಇಷ್ಟು ಎತ್ತರ ಬಂದಿದ್ಯಾ, ಖುಷಿ ಪಡ್ತೀವಿ ನಾವು. ಆದ್ರೆ ಹಳೇದು ಮರಿಬಾರ್ದು ನಾವು. ಇವತ್ತು ಕೂಡ ಅದೆಲ್ಲ ನೆನಪಿಟ್ಕೊಂಡು ಒಂದೊಂದು ಮಾತು ಬರಬೇಕಾದ್ರೆ ಜನ ನೋಡ್ತಾ ಇರ್ತಾರೆ ಅಂತ ಹೋಗ್ಬೇಕಾಗ್ತದೆ. ಇವತ್ತು ನೋವಾಗ್ತದೆ ನನಗೆ. ಕಾಂಗ್ರೆಸ್ ಪಾರ್ಟಿ 3 ಸಾರಿ MLA ಈ ತರ ಸ್ಟೇಟ್ಮೆಂಟ್ ಕೊಡ್ತಾ ಇರೋದು, ಹೇಳಿಕೆಗಳು ಕೊಡೋದು, ಯಾರ ಮೇಲೆ ಕೊಡೋದು, ಯಾರ ಮೇಲೆ ಬರೀತಾ ಇರೋದು? ನೀನು ಬರ್ದಿದ್ದು ಬರ್ದಿದ್ದೆ ಲೆಟರ್ಗಳು ನಂಜೇಗೌಡರ ಮೇಲೆ, ಮತ್ತೆ ಇನ್ನೊಬ್ಬರ ಮೇಲೆ, ಇನ್ನೊಬ್ಬರ ಮೇಲೆ, ಇನ್ನೊಬ್ಬರ ಮೇಲೆ. ನಮ್ಮ ಜಿಲ್ಲಾ ಮಂತ್ರಿ ಬಗ್ಗೆ ಮಾತಾಡ್ತೀವಿ, ಜಿಲ್ಲಾ ಮಂತ್ರಿ ಬಗ್ಗೆ ಮಾತಾಡ್ತೀವಿ. ಹೌದಪ್ಪ, 4 ಜನ ಕಾಂಗ್ರೆಸ್ MLA ಇದ್ದೀವಿ ನಾವು. ಮಂತ್ರಿಗಿರಿ ತಗೊಳಕ್ಕಾಗ್ಲಿಲ್ಲ. 3 ಸಾರಿ ನೀನು MLA ಆಗಿದ್ಯಾ, ನೀನು ಮಂತ್ರಿ ಗಿರಿ ತಗೊಳಕ್ಕಾಗ್ಲಿಲ್ಲ. ಕಾರಣ ಏನು? ಯಾಕೆ? ನಮ್ಮ ಜಿಲ್ಲಾ ಕೋಟಾದಲ್ಲಿ ಆಗಿಲ್ಲ ಸುರೇಶ್ ಅವ್ರ ಮಂತ್ರಿ. ಕೋಲಾರ ಜಿಲ್ಲೆಯಲ್ಲಿ ಗೆದ್ದು ಮಂತ್ರಿ ಆಗಿಲ್ಲ. ನಮ್ಗೆ ಯಾರಿಗೂ ಯೋಗ್ಯತೆ ಇಲ್ಲ ಮಂತ್ರಿ ಆಗೋದಕ್ಕೆ, ಮಂತ್ರಿ ತಗೊಳಕ್ಕಾಗ್ಲಿಲ್ಲ. ಒಬ್ಬ ಜಿಲ್ಲಾ ಮಂತ್ರಿನೇ ಬೇರೆ ಕಡೆಯಿಂದ ಕೊಡ್ಲೇಬೇಕಾಯ್ತು. ಇವತ್ತು ಸುರೇಶ್ ಅವರು ನಮ್ಮ ಜಿಲ್ಲಾ ಮಂತ್ರಿಯಾಗಿ ಬೇರೆ ಕಡೆ ಗೆದ್ದಿದ್ದು ಕೂಡ, ಬೆಂಗಳೂರಲ್ಲಿ ಗೆದ್ದಿದ್ದು ಕೂಡ ನಮ್ಮ ಜಿಲ್ಲಾ ಮಂತ್ರಿಯಾಗಿ ಕೊಟ್ಟಿದ್ದಾರೆ. ಅವರು ಇವತ್ತು ತುಂಬಾ ಬಲಿಷ್ಠವಾಗಿದ್ದಾರೆ ಸರ್ಕಾರದಲ್ಲಿ. ಅವರು ಸಹಕಾರ ತಗೋಬೇಕು, ನಮ್ಮ ಜಿಲ್ಲೆ ನಮ್ಮ ಕ್ಷೇತ್ರ ಡೆವಲಪ್ಮೆಂಟ್ ಮಾಡಿಸ್ಬೇಕು. ಇವತ್ತು KGFಗೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಬಂತು, ಕೋಲಾರಿಗೆ ಸುಮಾರು ಪ್ರಾಜೆಕ್ಟ್ ಬಂತು, ಇವತ್ತು ಮೆಡಿಕಲ್ ಕಾಲೇಜು PPP ಮಾಡಲು ಬಂತು. ಅದು ಇವತ್ತು ಬೇಡ ಅಂತ ಕೂಡ ಮಂತ್ರಿನೇ ತಡೆ ಹಿಡ್ದವ್ರೆ, ಇಲ್ಲ ಸರ್ಕಾರನೇ ಮಾಡಬೇಕು ಅಂತ. ಆಮೇಲೆ ಒಂದು 3200 ಕೋಟಿ ದೇವನಹಳ್ಳಿಯಿಂದ ಎಚ್ ಕ್ರಾಸಿಂದ ವೇಮಗಲ್ಲಿಂದ ಕೋಲಾರ, ಕೋಲಾರಿಂದ ವೇಮಗಲ್ ನರಸಾಪುರ, ಮಾಲೂರು ತೆಮ್ನಾಳಗಡ್ಡಿ, ಮತ್ತೆ ಮಾಲೂರು ಹೊಸಕೋಟೆ, ಮತ್ತೆ ಮಾಲೂರು ಫ್ಲೇವರ್, 3,500 ಕೋಟಿ.
ಮಂತ್ರಿ ಸಹಕಾರದಿಂದ, ಮುಖ್ಯಮಂತ್ರಿಗಳು ಮಂತ್ರಿಗಳು ಸಹಕಾರದಿಂದ ಕೊಟ್ಟಂತವ್ರು. ಇವತ್ತು ನಮ್ಮ ಪ್ರಾಧಿಕಾರದಲ್ಲಿ ಮಾಲೂರು ಕೆರೆ ಇವತ್ತು ಸುಮಾರು 30 ಕೋಟಿಗಿಂತಲೂ ಕೆಲಸ ಮಾಡ್ತಾ ಇದೀವಿ ಅಂದ್ರೆ 30-35 ಕೋಟಿ ಮಂತ್ರಿಗಳಿಂದ ಆಗ್ತಾ ಇತ್ತಾ? ಬಸ್ ಸ್ಟ್ಯಾಂಡ್ ಮಂತ್ರಿಗಳಿಂದ ಆಗ್ತಾ ಇತ್ತಾ? ಹಾಸ್ಪಿಟಲ್ 62 63ನೇ ಇಸ್ವಿನ ಕಟ್ಟಿರೋದು, ನಾಡ್ ಸಾಮಾನು ಕಟ್ಕೊಂಡ್ಬಿಟ್ರಪ್ಪ, ದೊಡ್ಡದಾಗಿ ಮೊದಲೇ ಕಟ್ಕೊಂಡ್ರು. ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಚೆನ್ನಾಗಿತ್ತು, ನಡ್ಕೊಂಡು. ನಮ್ಗೆ ಅವಕಾಶ ಸಿಕ್ಕಿಲ್ಲ ಹೋದ 5 ವರ್ಷದಲ್ಲಿ ಬಿಜೆಪಿ ಸರ್ಕಾರದಲ್ಲಿ. Hospital, high tech college, Masti Venkatesh ವಸತಿ ಶಾಲೆ 25 ಕೋಟಿ, ಮಾಸ್ತಿ ಬಸ್ ಸ್ಟ್ಯಾಂಡ್, ಎಷ್ಟು ರಸ್ತೆಯಲ್ಲಿ ಕೆಟ್ಟಿದೆ, ಎಲ್ಲ ಕೆಲಸ ವರ್ಕ್ ಸ್ಟಾರ್ಟ್ ಆಗಿದೆ. ಹೇಳ್ಕೊಳ್ಳುತ್ತಪ್ಪ, ಜಿಲ್ಲಾ ಮಂತ್ರಿ ಸಹಕಾರ ಕೊಟ್ಟಿದ್ದಾರೆ ನನಗಂತ ಹೇಳೋ ಹೇಳ್ಕೊಳ್ಳುತ್ತಪ್ಪ. ಜಿಲ್ಲಾ ಮಂತ್ರಿ ಬಗ್ಗೆ ನಾನು ಮಾತಾಡೋದು ಅದಕ್ಕೂ ಟೀಕೆ ಮಾಡ್ತೀನಿ. ಜಿಲ್ಲಾ ಮಂತ್ರಿನ ಹೊಗಳ್ತೀರಿ ನೀವು ಅಂತ ಹೊಗಳೇಬೇಕು. ಕಾಂಗ್ರೆಸ್ ಜಿಲ್ಲಾ ಮಂತ್ರಿ ಅವರು, ಬಿಜೆಪಿ ಮಂತ್ರಿ ಅಲ್ಲ, JDS ಮಂತ್ರಿ ಅಲ್ಲ. ಕಾಂಗ್ರೆಸ್ ಸರ್ಕಾರ ಕೊಟ್ಟಿರಂತ ಮಂತ್ರಿನ ನಮ್ಮ ಕೆಲಸಗಳು ತೊಂದರೆ ಇಲ್ಲದೆ ಕೆಲಸ ಆಗ್ತಾ ಇದ್ರೆ ಇವತ್ತು ಅವ್ನು ಹೊಗಳೋದು ತಪ್ಪಲ್ಲ. ನಾನು ಬಿಜೆಪಿ ಹೋಗ್ಲಿಲ್ಲ, ಇಲ್ಲ ನಿನ್ನ ವಿರುದ್ಧ ನಾನು ಮಾತಾಡಿಲ್ಲ. ಇವತ್ತು ಮಾತಾಡ್ಕೊಡ್ದು ನೀವು ಮಾತಾಡ್ತಾ ಇರೋದಕ್ಕೆ ನಾನು ಇದು ಮಾತಾಡಬೇಕಾಗತ್ತೆ. ಇಷ್ಟು ನಾನು ನಮ್ಮ SN ನಾರಾಯಣಸ್ವಾಮಿ ನಮ್ಮ ಸ್ನೇಹಿತರು ನಮ್ಮ ಒಕ್ಕೂಟದ ಬಗ್ಗೆ ನನ್ನ ವೈಯಕ್ತಿಕ ಕೂಡ ಮಾತಾಡಿರೋದ್ರಿಂದ ನಮ್ಮ 5 ವರ್ಷ ಆಡಳಿತ ಮಂಡಳಿ ಮತ್ತು ಆಡಳಿತ ಅಧಿಕಾರಿ ಒಕ್ಕೂಟದಲ್ಲಿ ದೊಡ್ಡ ಅವ್ಯವಹಾರ ಆಗಿದೆ ಅನ್ನೋ ಮಾತಾಡೋದ್ರಿಂದ ನಾನು ಇಷ್ಟು ಮಾತಾಡಬೇಕಾಗಿತ್ತು. ಬೇಡ ಅಂತಿದ್ದೆ. ನಿನ್ನೆ ಕೂಡ ಆಡಳಿತ ಮಂಡಳಿಯಲ್ಲಿ ಆಯಿತು. ನಮ್ಮ ಆಡಳಿತ ಮಂಡಳಿಯಲ್ಲಿ ಯಾವುದೇ ಆಡಳಿತ ಮಂಡಳಿಯಲ್ಲಿ ಪ್ರೆಸ್ಸು ಯಾವತ್ತೂ ಹೋಗ್ತಾ ಇರಲಿಲ್ಲ. ಇದೇ ಫಸ್ಟ್ ಟೈಮ್.